ಇಲ್ವಾ ಕಾನೂನಾತ್ಮಕವಾಗಿ ಈಗ ಈಗ ಸದ್ಯಕ್ಕೆ ಏನಾದರೂ ಕ್ವಶನ್ಸ್ ನಿಮ್ಗೆ ರೈಸ್ ಆದರೆ ಲಾಸ್ಟಲ್ಲಿ ಕೇಳ್ಬೋದು ನೀವು. ಭರತ್ ಭೀಮಯ್ಯ ಸರ್ ಆಗಿರ್ಬೋದು, ಪುರುಷೋತ್ತಮ್ ಸರ್ ಇರ್ತಾರೆ, ನಮ್ಮ ಜೈಪ ಅಧ್ಯಕ್ಷರಿದ್ದಾರೆ ಅಡ್ವೊಕೇಟ್ ಅವರಾಗಿರ್ಬೋದು, ನಾವು ಆಗಿರ್ಬೋದು. ಲಾಸ್ಟಲ್ಲಿ ನಿಮ್ಗೆ ಏನೇ ಡೌಟ್ಸ್ ಈಗ ರೈಸ್ ಆದ್ರೂ ನಾವು ತಿಳುವಳಿಕೆ ನೀಡ್ತೀವಿ. ಸೊ ಪುರಸಭೆ ಕಾರ್ಯಾಲಯ ಆಗಿರೋದ್ರಿಂದ ನಾನು ಇದರ ಲಾಸ್ಟ್ದು ಸ್ವಲ್ಪ ಮಾತಾಡಬೇಕು, ತರುಣ್ ಸ್ವಲ್ಪ.
ನಾನು ಲೇಬರ್ ಆಕ್ಟ್.
ಏನೇ ಸಮಸ್ಯೆ ಇದ್ರೂ ಸ್ವಚ್ಛ ಮಾಡೋದು ನೀವಿದೆ, ನೀಟಾಗಿ ಸ್ವ- ಸ್ವಚ್ಛ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಈಗಾಗಲೇ ಕಾರ್ಮಿಕರಿಗಾಗಿ ಕಾನೂನು ಸಾಕಷ್ಟಿದೆ ಅಂತಂದು ನಮ್ಮ ಸರ್ಕಾರಿ ವಕೀಲರುಗಳು ಹೇಳಿದ್ದಾರೆ. ನಿಮಗೆ ಏನಾದರೂ ನಿಮ್ಮ ಕೆಲಸ ಮಾಡೋ ಸಂದರ್ಭದಲ್ಲಿ ಏನಾದರೂ ಅವಘಡ ಅನಾಹುತ ಆದಲ್ಲಿ ನೀವು ಅದಕ್ಕೆ ಕಾನೂನಡಿಯಲ್ಲಿ ಪರಿಹಾರವನ್ನ ನೀವು ಕಂಡ್ಕೋಬಹುದು. ಈ ನಿಮಗಾಗಿನೇ ಲೇಬರ್ ಕೋರ್ಟ್ ಅಂತ ನಿಮಗಾಗಿನೇ ಇದೆ ಆ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ. ಅದು ದಾವಣಗೆರೆ ಜಿಲ್ಲೆ ಒಳಗಿದೆ. ಅಂತಹ ಸಂದರ್ಭದಲ್ಲಿ ನೀವು ಅವಘಡ ಆದ ತಕ್ಷಣನೇ ನೀವು ಪೊಲೀಸ್ ಕಂಪ್ಲೇಂಟ್ ಹೋಗೋದಾದ್ರೆ ಡಾಕ್ಯುಮೆಂಟ್ ಬೇಕು. ನೀವು ಹಂಗೆ ಏನೋ ಅವಘಡ ಆಯ್ತು ಅಂತ ನೀವು ಬಿಟ್ಟು ಕೂತ್ಕೊಂಡ್ರೆ ನ್ಯಾಯಾಲಯ ಅದನ್ನು ಕೇಳಲ್ಲ. ನೀವು ತಕ್ಷಣ ಇಲ್ಲಿ ಏನ್ ಮಾಡಬೇಕು, ಕಂಪ್ಲೇಂಟ್ ಒಂದು ಮಾಡಬೇಕು. ಆ ಕಂಪ್ಲೇಂಟ್ ಅಲ್ಲಿ ಅದಕ್ಕೆ ನಿಮಗೆ ಸರಿಯಾದ ರೀತಿ ಪರಿಹಾರ ಇಲ್ಲಿ ದೊರಕ್ತಾ ಇದ್ದಾಗ ನೀವು ನ್ಯಾಯಾಲಯಕ್ಕೆ ಹೋಗಿ ನೀವು ಹೆಚ್ಚಿನ ಒಂದು ಪರಿಹಾರವನ್ನು ನೀವು ಪಡ್ಕೋಬಹುದು. ಹಾಗೇನೆ ಬಾಲ ಕಾರ್ಮಿಕರು, ಈಗ ಹದಿನಾಲ್ಕು ವರ್ಷದ ಕೆಳಗಿನವರು ನೀವು ಯಾರೇ ವ್ಯಕ್ತಿಗಳು ಕೆಲಸಕ್ಕೆ ನೇಮಿಸಿಕೊಂಡ್ರೆ ಅದು ಅಪರಾಧ. ಈಗ ಯಾವುದೇ ಒಂದು ಕಾರ್ಖಾನೆ ಆಗಲಿ, ಈ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಾಗಲಿ, ಹಾಗೆ ಬೀಡಿ ಒಂದು ಫ್ಯಾಕ್ಟ್ರಿ ಒಳಗಾಗಲಿ, ಯಾರೇ ಹದಿನಾಲ್ಕು ವರ್ಷದ ಒಳಗಡೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಕೆಲಸಕ್ಕೆ ಅವನು ಇಟ್ಕೊಂಡ್ರೆ ಅದು ಅಪರಾಧ ಆಗುತ್ತೆ. ಹಾಗೇನೆ ನೀವು ಪೌರ್ವ ಕಾರ್ಮಿಕರಾಗಿದ್ದರಿಂದ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರುಗಳು ನಿಮಗೆ ಹೇಳಿದ್ರು, ನೀವು ಸ್ವಚ್ಛತಾ ಒಂದು ಕಾರ್ಯಕ್ರಮದಲ್ಲಿ ಇಡೀ ನಾವು ಸ್ವಚ್ಛತೆ ಸಮೃದ್ಧಿಯಾಗಿದ್ರೆ ದೇಶ ಸಮೃದ್ಧಿಯಾಗಿರುತ್ತೆ, ಅದು ತಮ್ಮ ಕೈಯಲ್ಲಿದೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ. ಈಗ ನೋಡಿ, ನಿಮಗೆ ಕಾರ್ಮಿಕರು ಅಂತಂದ್ರೆ ನೀವು ಏಳು ಗಂಟೆಯಿಂದ ಆರು ಗಂಟೆವರೆಗೂ ಮಾಡಕ್ಕೆ ಕಾನೂನಲ್ಲಿಲ್ಲ. ನಿಮಗಾಗಿನೇ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ಅಷ್ಟೇ ನಿಮಗೆ ಆ ಕಾಲಾವಕಾಶ. ಈಗ ಆರು ಗಂಟೆಯಿಂದ ಏಳು ಗಂಟೆವರೆಗೂ ದುಡಿದ್ರೆ ಅದು ಅಫೆನ್ಸ್ ಆಗುತ್ತೆ, ಅಪರಾಧ ಆಗುತ್ತೆ.
ಹಾಗಾಗಿನೇ ಈಗಾಗಲೇ ಮಾನ್ಯ ನ್ಯಾಯಾಧೀಶರು ನಿಮಗೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಹೇಗೆ ನೀವು ಪಡ್ಕೋಬೇಕು, ಸರ್ಕಾರ ಸೌಲಭ್ಯ ಮಾಡಿದೆ, ಪಾಪ ನಿಮಗೆ ಆ ತಿಳುವಳಿಕೆ ಮಟ್ಟ ಇಲ್ಲ, ನೀವು ತಿಳಿದಂತರನ್ನ ವಿಚಾರ ಮಾಡ್ಕೊಂಡು ಆ ಸವಲತ್ತುಗಳನ್ನ ಎಲ್ಲರೂ ಕೂಡ ನೀವು ಪಡ್ಕೋಬಹುದು ಅಂತ ಹೇಳ್ತಾ ನನಗೆ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು.
ಕಾನೂನುಗಳು ಕಣ್ಣಿಗೆ ಕಂಡು ಕಾಣದೆ ಅಥವಾ ಏನೋ ಕೆಲವೊಮ್ಮೆ ಅದರ ಪರಿಪಾಲನೆ ಆಗದಿರ್ಬೋದು, ಪರಿಪಾಲನೆ ಆಗ ಆಗಿರ್ಬೋದು. ಕೆಲವರು ನ್ಯಾಯಾಲಯಕ್ಕೆ ಹೋಗುವಂತ ಕ್ರಮಗಳು ಇರುವುದಿಲ್ಲ, ಕೆಲವರು ನ್ಯಾಯಾಲಯಕ್ಕೆ ಹೋಗ್ತಾರೆ. ನ್ಯಾಯಾಲಯಕ್ಕೆ ಹೋದಾಗ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಎಲ್ಲ ನ್ಯಾಯಾಲಯಗಳು ಸಮರ್ಪಕವಾದಂಥ ತೀರ್ಪುಗಳನ್ನು ನೀಡಿದಂಥ ಇತಿಹಾಸ ಇದೆ. ನ್ಯಾಯಾಲಯದಲ್ಲಿ ಎಲ್ಲೂ ಕೂಡ ಲೋಪವಾದಂಥ ಅಂಶಗಳನ್ನು ನಾವು ಈ ತನಕ ಕಂಡಿಲ್ಲ. ಆ ನಿಟ್ಟಿನಲ್ಲಿ ನ್ಯಾಯಾಲಯದ ನ್ಯಾಯಾಲಯವೇ ನಮಗೆ ಮೂಲ, ನಮ್ಮನ್ನು ಕಾಪಾಡುವುದು. ಆ ನ್ಯಾಯಾಲಯದ ಮೊರೆ ಹೋದವರು ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಶ್ರಮಿಕ ವರ್ಗಕ್ಕೆ ಬಹಳಷ್ಟು ಒಂದು ಕಾರ್ಯಕ್ರಮಗಳನ್ನು, ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಸರ್ ಅವರು ಹೇಳಿದರು, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ನಿಮಗೆ ಮದುವೆಯ ಮಕ್ಕಳಿಗೆ ಮದುವೆ ಮಾಡಿಸದಿದ್ರೆ ಮಕ್ಕಳ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ಮತ್ತೆ ಎಲ್ಲಾ ವಿಷಯಗಳ ಬಗ್ಗೆ ಕೂಡ ನಿಮಗೆ ವಿವಿಧ ಯೋಜನೆಗಳನ್ನು ಇವತ್ತು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದೆ. ಇವತ್ತು.
ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲಾಗಿ ಸಾವಿರದ ಒಂಬೈನೂರ ಮೂವತ್ತೆರಡನೇ ಸಾಲಲ್ಲಿ ಭಾರತದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದು ಮೈಸೂರಿನಲ್ಲಿ ಲೇಬರ್ ಲೇಬರ್ ಇಂಡಿಯಾ ಪಾರ್ಟಿ ಅಂತ ಫಸ್ಟ್ ಓಪನ್ ಆಗುತ್ತೆ. ಅದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಅದು ಇದರಲ್ಲಿ ಚೆನ್ನೈನಲ್ಲಿ ಫಸ್ಟ್ ಬಂದಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡು ಚೆನ್ನೈನಲ್ಲಿ ಓಪನಿಂಗ್ ಆಗುತ್ತೆ. ನಂತರ ಇದರ ಬಗ್ಗೆ ಒಂದು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಸಂಯುಕ್ತ ಅಮೆರಿಕದ ಸಂಯುಕ್ತ ಸಂಸ್ಥಾನದಲ್ಲಿ ಕಾರ್ಮಿಕರಿಗೆ ಬಹಳ ತೊಂದರೆ ಆಗ್ತಿತ್ತು. ಆ ಟೈಮ್ನಲ್ಲಿ ಕಾರ್ಮಿಕರು ದಿನಕ್ಕೆ ಹದಿನೆಂಟು ಗಂಟೆ ದುಡಿಮೆ ಮಾಡ್ತಿದ್ರು. ಆದ್ರೆ ಆ ಕಾರ್ಮಿಕರು ಏನ್ ಮಾಡಿದ್ರು, ಇಲ್ಲ ಹದಿನೆಂಟು ಗಂಟೆ ಆದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ರು. ಆ ಸ್ಟ್ರೈಕ್ ನಲ್ಲಿ ಬಹಳ ತೊಂದರೆ ಕೂಡ ಕೊಟ್ರು. ಯಾಕಂದ್ರೆ ಫಿರಂಗಿ ದಳ ಯೂಸ್ ಮಾಡ್ತಾರೆ, ಅದೇ ರೀತಿ ಪೊಲೀಸ್ ಸೆಲ್ ನೆಲ್ಲ ಯೂಸ್ ಮಾಡ್ತಾರೆ. ಆ ಟೈಮ್ನಲ್ಲಿ ಬಹಳ ಜನ ಸತ್ರು, ಹಾಗೆ ಗಲಾಟೆ ಕೂಡ ಆಗುತ್ತೆ. ನಂತರ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಬಂದಂತಹ ಏನು ಸ್ಟ್ರೈಕ್ ಆಗುತ್ತೆ. ಸ್ಟ್ರೈಕ್ ಆದ ನಂತರ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಏನು ಅಮೆರಿಕ ಆ ಇದು ಕಾರ್ಮಿಕರ ಒಂದು ದಿನಾಚರಣೆ, ಕಾರ್ಮಿಕರ ಒಂದು ಅಸ್ತಿತ್ವವನ್ನು ಸಾವಿರದ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಚಾಲನೆ ಆಗುತ್ತೆ. ಆದ್ರೆ ಈ ಒಂದು ವೇಳೆಯಲ್ಲಿ ನಮ್ಮ ಕಾರ್ಮಿಕ ನಿರೀಕ್ಷಕರು ಬಂದಿರ್ತಾರೆ. ಅವರು ಈ ಒಂದು ವಿಷಯವನ್ನು ಒಂದು ಸುದೀರ್ಘವಾಗಿ ಮಾತಾಡ್ತಾರೆ ಅಂತ ಹೇಳ್ಕೊಂತ ನನ್ನ ಒಂದು ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಹಿಂದ್.
ಸಮಯದಲ್ಲಿ ನಿಮಗೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಈಗ ನಾನು ಕಂಡಂತೆ ದಿನ ಬೆಳಗ್ಗೆ ಆದ ಕೂಡಲೇ ನಾನು ಎಲ್ಲರೂ ನೋಡ್ತಾ ಇರ್ತೀನಿ. ಎಲ್ಲರೂ ನಮ್ಮ ಜೊತೆಗೆ ಎಲ್ಲರೂ ಸಹಕಾರ ನಿಮಗೆ ಕೊಡ್ತಾ ಇದ್ದೀರಾ, ನಾವು ನೋಡ್ತಾ ಇದ್ದೀವಿ. ಈಗ ನಿಮಗೆ ಬೇಕಾದದ್ದು ಅತಿ ಅವಶ್ಯಕತೆ ಇರ್ತಕ್ಕಂಥದ್ದು ಒಂದು ಅರಿವು.
ಆ ಅರಿವಿಗಾಗಿ ಏನು ಅವಶ್ಯಕತೆ ಇದೆ? ನೀವೆಲ್ಲ ದಿನ ಬೆಳಗ್ಗೆ ಆದ ಕೂಡಲೇ ಕೆಲಸ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಸಂಘದ ಅಧ್ಯಕ್ಷರು ಇರ್ತಾರೆ, ಅವ್ರ ಜೊತೆಗೆ ದಿನ ನೀವು ನೀವು ಹಿಂಗ್ ಮಾಡಿಲ್ಲ ಅಧ್ಯಕ್ಷರೇ, ನೀವು ಹಿಂಗ್ ಮಾಡ್ಬೇಕು ಅಧ್ಯಕ್ಷರೇ ಅಂತ ಹೇಳಿ ಗಲಾಟೆ ಮಾಡ್ತಾನೆ ಇರ್ತೀರ. ಅದು ಯಾಕೆ ನಾವು ಗಲಾಟೆ ಮಾಡ್ತೀವಿ? ನಮಗೆ ಸರಿಯಾದ ಒಂದು ಮಾಹಿತಿ ಇಲ್ಲದಕ್ಕೆ. ಅದಕ್ಕೋಸ್ಕರ ನಾನು ಈ ಸಮಯದಲ್ಲಿ ಮನೆ ನಮ್ಮ ಕಾರ್ಮಿಕ ಇಲಾಖೆಗೆ ಒಂದು ಮನವಿ ಮಾಡ್ಕೊತೀನಿ. ಈ ಪುರಸಭಾ ನೌಕರರಿಗಾಗಿ, ಈ ನೌಕರರಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ಒಂದು ಸಲಹೆಗಳು, ಒಂದು ಯಾವುದಾದ್ರೂ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳು ಕರೆಸ್ಪಾಂಡೆನ್ಸಿಗೋಸ್ಕರ ಅವ್ರಿಗೆ ಕೊಟ್ಟಂತ ನಿಮ್ಮ ಸಂಘದ ಅಧ್ಯಕ್ಷರು ಅವ್ರು ಬಂದಾಗ ನೀವು ಅದು ಸಹಕಾರ ಕೊಟ್ರೆ ಅವರ ಅವರಿಗೆ ಪಾಪ ಲಿಟ್ರಸಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ನೀವು ಅವರಿಗೆ ಒಂದು ಸ್ವಲ್ಪ ಕನೆಕ್ಟೇಷನ್ ಕೊಟ್ಟರು ಅಂತಂದ್ರೆ ಅವರದೇ ಆದ ಸಮಸ್ಯೆಗಳು ನಾವು ಯಾವ ರೀತಿ ಮಾಡಬೇಕು, ನಮ್ಮ ಸಮಸ್ಯೆಗಳು ಯಾಕೆ ಬಗೆಹರಿಸಬೇಕು ಅಂತಕ್ಕಂಥದ್ದು ಸೂಕ್ತವಾದ ಒಂದು ವಿವರಣೆ ಅವ್ರಿಗೆ ಸಿಗುತ್ತೆ. ಅದರ್ವೈಸ್ ಇಲ್ಲ ಅಂತಂದ್ರೆ ಅವ್ರು ಬಂದ್ರೆ ಆ ನಮ್ಮ ಅಂಕಣ ಅಧ್ಯಕ್ಷ ಆಗಿದ್ದ, ಅಂಕಣ ನೀನೇನೋ ಹೇಳ್ಬೇಕು ನನಗೆ ಅಂತ ಅಂಕಣ ಹೇಳ್ತಾರೆ. ರವಿ ಅಧ್ಯಕ್ಷ ಆಗಿದ್ದಾರೆ, ರವಿ ಯಾಕೆ ನೀನು ಯಾಕೆ ಈಗ ಹೇಳ್ತೀಯ ಅಂತ. ಸ್ಪಷ್ಟವಾದ ನಿಮ್ಮ ಇಲಾಖೆ ವತಿಯಿಂದ ಪೌರ ಕಾರ್ಮಿಕರ ಒಂದು ಮೀಸಲು, ಒಂದು ನಿಮ್ಮ ಕಾರ್ಮಿಕರ ವತಿಯಿಂದ ಸಿಗ್ತಕ್ಕಂಥ ಯಾವುದಾದ್ರು ಸೂಕ್ತವಾದ ಮಾಹಿತಿ ಬಗ್ಗೆ ಒಬ್ಬರು ಯಾರನ್ನಾರೆ ಕನ್ಸಲ್ಟಿಗೋಸ್ಕರ ಅವರಿಗೆ ಅವಕಾಶ ಮಾಡಿಕೊಟ್ರೆ ಅವರ ಯಾವುದೇ ರೀತಿಯ ಸಮಸ್ಯೆಗಳು ಇರಲ್ಲ. ಹಾಗಾಗಿ ಅವರ ಸಮಸ್ಯೆಗಳನ್ನು ಅವರೇ ಬಗೆಹರಿಸತಕ್ಕಂಥ ಸಾಮರ್ಥ್ಯ ಹೊಂದಿರ್ತಕ್ಕಂಥ ನನ್ನ ಒಂದು ಅಭಿಪ್ರಾಯ ಇದೆ. ದಯವಿಟ್ಟು ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು. ಇದ್ರ ಬಗ್ಗೆ ಮುಖ್ಯಾಧಿಕಾರಿಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಮಾತಾಡಿ ಈ ಪೌರ ಕಾರ್ಮಿಕರ ಒಂದು ವಿಶೇಷತವಾದಂಥ ಒಂದು ಒಂದು ಮಾಹಿತಿ ಕೊಡ್ಲಿಕ್ಕೋಸ್ಕರ ಅಧಿಕಾರಿಗಳು ನೇಮಕ ಮಾಡ್ತಾರೆ. ನೀವು ಒಂದು ಅವಕಾಶ ಜಿಲ್ಲಾಧಿಕಾರಿಗಳು ಮಾಹಿತಿ ಕೊಟ್ಟರೆ ಒಂದು ಅವಕಾಶ ಆಗುತ್ತೆ. ಹಾಗಾಗಿ ನೀವೇ ನೀವೇನ್ ತಿಂಗಳ ಸೇರ್ತಿಲ್ಲ ಅದೇ ರೀತಿಯಾಗಿ ಸೇರ್ಕೊಂಡು ನಿಮ್ಮ ನಿಮ್ಮ ಸಮಸ್ಯೆಗಳ ಬಗ್ಗೆ ನೀವು ಕೇಳ್ಕೊಂಡಾಗ ಅದನ್ನ ಹೆಚ್ಚಿನ ಮಾಹಿತಿಗಾಗಿ ಸಂಬಂಧಪಟ್ಟ ಕಾರ್ಮಿಕ ಇಲಾಖೆಯವರು ನಿಮಗೆ, ಅವರು ಸಂಬಂಧಪಟ್ಟಂತವರು ನಿಮಗೆ ಮಾಹಿತಿ ಕೊಡ್ತಾರೆ. ಹಾಗಾಗಿ ಈ ಒಂದು ದಿನಾಂಕ ನಾವು ಹೇಳಿ ಒಂದನೇ ತಾರೀಕು ಮಾಡ್ಕೊಂತ ರಜಾ ಇತ್ತು, ಅಲ್ಲಿ ಕಾರ್ಯಕ್ರಮಗಳು ಬೇರೆ ಬೇರೆ ಕಡೆ ಎಲ್ಲ ಕಾರ್ಮಿಕ ದಿನಾಚರಣೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಪೌರ ಕಾರ್ಮಿಕರಿಗೋಸ್ಕರ ನಮ್ಮ ಸಾಹೇಬರು ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ನಾನು ದಿನ ಪ್ರತಿದಿನ ಹೇಳೋದಷ್ಟೇ, ನನ್ನ ನಿಮ್ಮ ಸಭೆಗಳು ಬಂದಲ್ಲಿ ಎಲ್ಲೇ ಸಭೆ ಹೇಳೋದಷ್ಟೇ, ನೀವು ಎಷ್ಟು ಶ್ರೇಷ್ಠರು ಅಂತಂದ್ರೆ ನಾನು ಹೇಳೋದಿಷ್ಟೇ, ದೇಶ ಆಳನು ನಾಯಕ, ದೇಶ ಕಾಯುವನು ಸೈನಿಕ, ಇಡೀ ಊರನ್ನೇ ಸ್ವಚ್ಛತೆ ಮಾಡುವವನು ಪೌರ ಕಾರ್ಮಿಕ. ಅಂತಹ ಒಂದು
ನಾವು ಆಚರಣೆ ಮಾಡುವ ಉದ್ದೇಶ ಏನಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಮಿಕರು ತಮ್ಮ ಹಕ್ಕುಗಳಿಗೋಸ್ಕರ, ಅವರ ಅವರ ವೇತನಕ್ಕೋಸ್ಕರ, ಅವರ ಕೆಲಸದ ಅವಧಿಗೋಸ್ಕರ, ಅವರಿಗೆ ಸಿಗಬೇಕಾದ ಸವಲತ್ತುಗೋಸ್ಕರ, ಅವರ ಹಕ್ಕುಗಳಿಗೋಸ್ಕರ ಮೊಟ್ಟ ಮೊದಲದಾಗಿ ಹೋರಾಟ ಮಾಡಿದ್ರು. ಆ ಹೋರಾಟದ ಪ್ರತೀಕವಾಗಿ ನಾವು ಪ್ರತಿ ವರ್ಷ ಮೇ ದಿನಾಚರಣೆ ಅಂದ್ರೆ ಕಾರ್ಮಿಕ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಸೊ ಇಲ್ಲಿ ನೀವು ಎರಡು ವರ್ಗ ಇದ್ದೀರಾ, ಒಂದು ಕಾಯಂ ನೌಕರರು ಇದ್ದೀರಾ, ಇನ್ನೊಂದು ಗುತ್ತಿಗೆ ನೌಕರರು ಇದ್ದೀರಾ. ಸೊ ನಿಮಗೆ ನಮ್ಮ ಇಲಾಖೆಯಿಂದ, ನಿಮಗೆ ಎಲ್ಲರಿಗೂ ಅವೇರ್ನೆಸ್ ಇದೆ ಅಂತ ನಾನು ಹೇಳ್ಕೊಳ್ಳಲ್ಲ, ಬಟ್ ನಮ್ಮ ಇಲಾಖೆಯಿಂದ ನಾನು ನಿಮಗೆ ಏನ್ ಹೆಲ್ಪ್ ಮಾಡ್ಬೋದು, ನಮ್ಮ ಇಲಾಖೆಯಿಂದ ನಿಮಗೆ ಏನೇನು ಸಹಕಾರ ಸಿಗತ್ತೆ, ನೀವು ನಿಮ್ಮ ಹಕ್ಕುಗಳಿಗೋಸ್ಕರ ಎಲ್ಲಿ ನೀವು ಕ್ವಶನ್ ಮಾಡಿ ಕೇಳ್ಬೋದು, ನಿಮ್ಮ ಹಕ್ಕುಗಳಿಗೆ ನೀವು ಎಲ್ಲಿ ಹೋರಾಟ ಮಾಡ್ಬೋದು, ಇದ್ರ ಬಗ್ಗೆ ನಾನು ಹೇಳ್ತೀನಿ. ಮೊಟ್ಟ ಈಗ ಕಾಯಂ ನೌಕರರಿಗಂತೂ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀ ಅಭಿಷೇಕ್ ವಿ ಉಪ ವಿಭಾಗಾಧಿಕಾರಿಗಳು ಹಾಗೂ ಪುರಸಭೆ ಆಡಳಿತಾಧಿಕಾರಿಗಳು ಇವರು ಹಾಜರಾಗಿರ್ತಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಾನೀಗ ನಿಮ್ಮ ನಿಮಗೆ ಸಿಗುವಂತ ಸೌಲಭ್ಯಗಳು ಏನು, ನಿಮ್ಮ ಹಕ್ಕುಗಳು ಏನು, ನಿಮ್ಮ ಹಕ್ಕು ಮತ್ತು ಬಾಧ್ಯತೆಗಳು ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಗುತ್ತಿಗೆ ಕಾರ್ಮಿಕರು ಇದ್ದೀರಾ, ಕಾಯಂ ನೌಕರರು ಇದ್ದೀರಾ. ಮೊಟ್ಟ ಮೊದಲನೇದಾಗಿ ನಿಮಗೆ ಅನ್ವಯ ಆಗುವ ಕಾಯ್ದೆಗಳಲ್ಲಿ ಕನಿಷ್ಠ ವೇತನ ಕಾಯ್ದೆ. ಕನಿಷ್ಠ ವೇತನ ಕಾಯ್ದೆ ಅಂದ್ರೇನು? ಒಂದಿಷ್ಟು ಇಂತಿಷ್ಟು ನಿಗದಿಪಡಿಸಿದ ಸಂಬಳವನ್ನೇ ನಿಮಗೆ ಕೊಡಬೇಕು. ಮೊದಲು ಇರ್ಲಿಲ್ಲ. ಈ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ನಮಗೆ ಸ್ವಾತಂತ್ರ್ಯ ಸಿಕ್ಕ ಒಂದು ವರ್ಷದ ನಂತರ ಈ ಕಾಯ್ದೆ ಜಾರಿಗೆ ಬಂತು. ಅದ್ರ ಹಿಂದೆ ಯಾರು ಏನೇ ಕೆಲಸ ಮಾಡಿದ್ರು ಮಾಲೀಕ ತನಗೆ ಇಷ್ಟ ಬಂದಷ್ಟು ಸಂಬಳ ಕೊಡ್ತಿದ್ದ. ನೂರ ಹತ್ತು ರೂಪಾಯಿನೂ ಕೊಡ್ತಿದ್ದ, ಐದು ರೂಪಾಯಿನೂ ಕೊಡ್ತಿದ್ದ, ನೂರು ರೂಪಾಯಿನೂ ಕೊಡ್ತಿದ್ದ, ಇಷ್ಟೇ ಸಂಬಳ ಕೊಡ್ತಿದ್ದ. ಆದರೆ ಮಾ ಕಾರ್ಮಿಕ ಮಾಡುತ್ತಿದ್ದ ಕೆಲಸಕ್ಕೆ ತಕ್ಕಂತೆ ಆತನಿಗೆ ವೇತನ ಸಿಗ್ತಾ ಇರ್ಲಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಕನಿಷ್ಠ ವೇತನ ಕಾಯ್ದೆ ಜಾರಿಗೆ ತರುತ್ತೆ. ಇದ್ರ ಪ್ರಕಾರ ಇಂತಿಂತ ನಿರ್ದಿಷ್ಟ ಕೆಲಸವನ್ನು ಮಾಡುವ ಕಾರ್ಮಿಕರಿಗೆ ಇಂತಿಂತ ಇಷ್ಟೇ ನಿಗ ವೇತನವನ್ನ ನೀಡಬೇಕು, ಅದಕ್ಕಿಂತ ಕಡಿಮೆ ವೇತನ ನೀಡಬಾರ್ದು. ಆಮೇಲೆ ಕಾಲಕ್ಕೆ ತಕ್ಕಂತೆ ನಮಗೆ ಹೆಂಗೆ ಗೌರ್ಮೆಂಟ್ ಎಂಪ್ಲಾಯ್ಸ್ಗಳಿಗೆ ವರ್ಷಕ್ಕೆ ಇನ್ಕ್ರಿಮೆಂಟ್ ಬರುತ್ತೆ, ನಮಗೂ ವರ್ಷ ವರ್ಷ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಅದೇ ರೀತಿ ನಿಮಗೂ ಕೂಡ ಸ್ಯಾಲರಿ ಜಾಸ್ತಿ ಆಗ್ಬೇಕು. ಪ್ರತಿ ವರ್ಷ ಏಪ್ರಿಲ್ ಅಲ್ಲಿ ನಿಮಗೆ ಸ್ಯಾಲರಿ ಜಾಸ್ತಿ ಆಗುತ್ತೆ. ಆಗಿದೆ ಇಲ್ವಾ? ಈ ತಿಂಗಳು ಏಪ್ರಿಲ್ ಅಲ್ಲಿ ಆಗಿದೆ ತಾನೆ? ಹ್ಮ್ ಆಗಿದೆಯಲ್ಲ? ಎಷ್ಟಾಗಿದೆ? ಆರ್ನೂರ ಎಂಟು ರೂಪಾಯಿ ಆಗಿರ್ಬೇಕಲ್ಲ? ಆ ಆಯ್ತು, ಅದ್ರ ಬಗ್ಗೆ ಆಮೇಲೆ ಕ್ವಶನ್ ಮಾಡ್ತೀನಿ, ಆಯ್ತಾ? ಪ್ರತಿ ವರ್ಷ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಕನಿಷ್ಠ ವೇತನ ಜಾಸ್ತಿ ಆಗತ್ತೆ. ಅದ್ರ ಪ್ರಕಾರ ನೀವು ಕನಿಷ್ಠ ವೇತನ ಪಡೆಯಕ್ಕೆ ಅರ್ಹರು, ಆಯ್ತಾ? ಈ ಕನಿಷ್ಠ ವೇತನ ಜೊತೆಗೆ ನಮ್ಗೆಲ್ಲರಿಗೂ ಹೇಗೆ ಗೌರ್ಮೆಂಟ್ ಎಂಪ್ಲಾಯ್ಸ್ಗಳಿಗೆ ಸ್ಯಾಲರಿ ಸ್ಲಿಪ್ ಬರುತ್ತೆ, ನಿಮಗೂ ಕೂಡ ಸ್ಯಾಲರಿ ಸ್ಲಿಪ್ ಕೊಡ್ಬೇಕು. ಯಾಕಂದ್ರೆ ನಿಮಗೆ ಗೊತ್ತಾಗ್ಬೇಕು ಅದ್ರಲ್ಲಿ ಮೂಲ ವೇತನ ಎಷ್ಟಿದೆ, ತುಟ್ಟಿ ಭತ್ಯೆ ಎಷ್ಟಿದೆ, ಎಲ್ಲವೂ ಮಾಹಿತಿ ಇರ್ಬೇಕು. ನಮಗ್ ಸ್ಯಾಲರಿ ಸ್ಲಿಪ್ ಕೊಟ್ಟಂಗೆ ನಿಮಗೂ ಕೂಡ ಸ್ಯಾಲರಿ ಸ್ಲಿಪ್ ಕೊಡ್ಬೇಕು. ನಮಗೂ ಕೂಡ ತಿಂಗಳಿಗೆ ಒಂದು ಸಿ ಎಲ್ ಕೊಟ್ಟಂಗೆ ನಿಮ್ಗೂ ಕೂಡ ತಿಂಗಳಿಗೆ ಒಂದು ಸಿ ಎಲ್ ಕೊಡ್ಬೇಕು, ಆಯ್ತು? ಆಮೇಲೆ ನಮಗೂ ಕೂಡ ಪ್ರತಿ ತಿಂಗಳು ಮೂವತ್ತು ಮೂವತ್ತೊಂದನೇ ತಾರೀಕು ಸ್ಯಾಲರಿ ಆಗುತ್ತೆ. ಸೊ ನಿಮ್ಗೂ ಕೂಡ, ನೀವು ಕಾರ್ಮಿಕರಿಗೂ ಕೂಡ ಪ್ರತಿ ತಿಂಗಳ ಐದನೇ ತಾರೀಕೊಳಗಡೆ ನಿಮಗೆ ಸಂಬಳ ಆಗ್ಬೇಕು. ಇದು ಎರಡನೇದು ವೇತನ ಪಾವತಿ ಕಾಯ್ದೆ. ವೇತನ ಪಾವತಿ ಕಾಯ್ದೆಯಲ್ಲಿ ಬರುವಂತ ಅಂಶ ಏನಂದ್ರೆ, ಪ್ರತಿಯೊಬ್ಬ ಕಾರ್ಮಿಕನಿಗೂ ಕೂಡ ಆತನು ಪ್ರತಿ ತಿಂಗಳ ಐದನೇ ತಾರೀಕಿನ ಒಳಗಡೆ ಸಂಬಳ ಕೊಡಕ್ಕೆ ಅರ್ಹನಾಗಿರ್ತಾನೆ. ಐದನೇ ತಾರೀಕು ಒಳಗಡೆ ಸಂಬಳ ಕೊಡಕ್ಕೆ ಮಾಲೀಕ ಅಥವಾ ಆಡಳಿತ ವರ್ಗ ವಿಫಲರಾದ್ರಲ್ಲಿ ಅವರಿಗೆ ಒಂದೂವರೆ ಸಾವಿರ ಪೆನಾಲ್ಟಿ ಹಾಕುವ ಅಧಿಕಾರ ಕಾರ್ಮಿಕ ಇಲಾಖೆಗೆ ಇದೆ, ಆಯ್ತಾ? ಆಮೇಲೆ ಪ್ರತಿಯೊಬ್ಬ ಕಾರ್ಮಿಕನಿಗೂ ದಿನಕ್ಕೆ ಇಂತಿಷ್ಟೇ ಗಂಟೆ ಕೆಲಸ ಮಾಡಬೇಕು. ಎಷ್ಟು? ಎಂಟು ಗಂಟೆ ಕೆಲಸ ಮಾಡಬೇಕು. ಎಲ್ಲರಿಗೂ ಏಟ್ ಅವರ್ಸ್ ಕಂಪಲ್ಸರಿ ಡ್ಯೂಟಿ ಮಾಡಿದ್ದಾರೆ. ಏಟ್ ಅವರ್ಸ್ ಕಂಪಲ್ಸರಿ ಮಾಡಬೇಕು. ಇದನ್ನ ಮೀರಿ ಏನಾದ್ರೂ ಕೆಲಸ ಮಾಡ್ತಾರೆ, ಒಂಬತ್ತು ಗಂಟೆ ಕೆಲಸ ಮಾಡ್ತಾರೆ, ಹತ್ತು ಗಂಟೆ ಕೆಲಸ ಮಾಡ್ತಾರೆ ಅಂದಾಗ ಪ್ರತಿಯೊಂದು ಗಂಟೆಗೆ ದುಪ್ಪಟ್ಟು ವೇತನ ಲೆಕ್ಕ ಹಾಕಿ ಅದ್ರ ಪ್ರಕಾರ ವೇತನ ಪಾವತಿ ಮಾಡಬೇಕು. ಇದಿಷ್ಟು ಕನಿಷ್ಠ ವೇತನನೂ ಆಯ್ತು, ವೇತನ ಪಾವತಿನೂ ಆಯ್ತು. ಆಮೇಲೆ ನಿಮಗೆ ಈ ನಿಟ್ಟಿನಲ್ಲಿ ಇನ್ನು ಅಂದ್ರೆ ಗ್ರಾಚ್ಯುಟಿನೂ ಕೊಡ್ತಾರೆ. ನಮಗೆ ಹೇಗೆ ಗ್ರಾಚ್ಯುಟಿ ಬರುತ್ತೋ ಹಾಗೂ ಕೂಡ ನಿಮ್ಗೆ ಇಷ್ಟು ವರ್ಷ ಅಂತ ಸರ್ವಿಸ್ ಆದ್ಮೇಲೆ ವರ್ಷಕ್ಕೆ ಹದಿನೈದು ದಿನದಂಗೆ ಲೆಕ್ಕಾಚಾರ ಮಾಡಿ ನಿಮಗೆ ಗ್ರಾಚ್ಯುಟಿ ಕೂಡ ಪೇಮೆಂಟ್ ಮಾಡ್ತಾರೆ. ಇದು ಇದ್ರ ಜೊತೆಗೆ ಮಹಿಳಾ ಕಾರ್ಮಿಕರು ಇದ್ದೀರಾ, ಪುರುಷ ಕಾರ್ಮಿಕರು ಇದ್ದೀರಾ. ಮೊದ್ಲು ಹಿಂದೆಲ್ಲ ಏನಾಗ್ತಿತ್ತು, ಪುರುಷ ಕಾರ್ಮಿಕರಿಗೆ ಜಾಸ್ತಿ ಸಂಬಳ ಕೊಡೋದು, ಮಹಿಳಾ ಕಾರ್ಮಿಕರಿಗೆ ಕಡಿಮೆ ಕೆಲಸ ಸಂಬಳ ಕೊಡೋದು ಇದಿತ್ತು. ಇದನ್ನು ಕೂಡ ತೆಗ ಇದು ಈ ರೀತಿ ಪುರುಷ ಮತ್ತು ಮಹಿಳಾ ಕಾರ್ಮಿಕರ ಮಧ್ಯೆ ವೇತನ ತಾರತಮ್ಯ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಮಾನ ವೇತನ ಕಾಯ್ದೆನೂ ಕೂಡ ಜಾರಿಗೆ ಬಂದಿದೆ. ಇದ್ರ ಪ್ರಕಾರ ಒಂದೇ ರೀತಿ ಕೆಲಸವನ್ನು, ಸಮಾನ ಕೆಲಸ ಒಂದೇ ರೀತಿ ಅಂದ್ರೆ ಈಗ ನೀವು ಸ್ವಚ್ಛತೆ ಮಾಡ್ತೀರಾ, ಲೇಡೀಸು ಕಸ ಗುಡಿಸ್ತಾರೆ, ಜೆಂಟ್ಸು ಕಸ ಗುಡಿಸ್ತಾರೆ, ಸೊ ಇದು ಒಂದೇ ಕೆಲಸ. ಆದ್ರೆ ಲೇಡೀಸಿಗೆ ಕಡಿಮೆ ಸಂಬಳ, ಪುರುಷರಿಗೆ ಜಾಸ್ತಿ ಸಂಬಳ ಕೊಡೋ ಹಾಗಿಲ್ಲ. ಸಮಾನ ವೇತನ ಕಾಯ್ದೆ ಪ್ರಕಾರ ಪುರುಷ ಮತ್ತು ಮಹಿಳೆಗೂ ಕೂಡ ಸಮಾನ ವೇತನವನ್ನ ಪಾವತಿ ಮಾಡಬೇಕು. ಇದು ಅಲ್ಲದೆ ಮಹಿಳಾ ಮಹಿಳಾ ಕಾರ್ಮಿಕರಿದ್ದಾರೆ. ಮಹಿಳಾ ಕಾರ್ಮಿಕರಿಗೆ ಈಗ ನಮ್ಮ ಸರ್ಕಾರಿ ನೌಕರರಿಗೆ ಹೇಗೆ ಹೆರಿಗೆ ಭತ್ಯೆ, ಹೆರಿಗೆ ಸೌಲಭ್ಯ ಹೇಗೆ ಆರು ತಿಂಗಳು ಕೊಡ್ತಾರೋ ಅದೇ ರೀತಿ ಆ ಗುತ್ತಿಗೆ ಕಾರ್ಮಿಕರಿಗೂ ಕೂಡ ಆರು ತಿಂಗಳ ವೇತನ ಸಹಿತ, ವೇತನದ ಜೊತೆ ಹೆರಿಗೆ ಸೌಲಭ್ಯವನ್ನ ಕೊಡಬೇಕು, ಎರಡು ಮಕ್ಕಳಿಗೆ ಕೊಡಬೇಕು. ಇಷ್ಟಿದೆ. ಇದ್ರ ಜೊತೆಗೆ ನಮ್ಗೆಲ್ಲ ಆ ಸಾಮಾಜಿಕ ಭದ್ರತೆಗೆ ನಮ್ಗೆಲ್ಲ ಪೆನ್ಷನ್ ಬರುತ್ತೆ, ಗ್ರಾಚ್ಯುಟಿ ಬರುತ್ತೆ, ಎಲ್ಲ ಬರುತ್ತೆ. ನಿಮ್ಗೂ ಕೂಡ ಸಾಮಾಜಿಕ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಏನ್ ಮಾಡಿದ್ದಾರೆ, ಇ ಎಸ್ ಐ ಮತ್ತೆ ಪಿ ಎಫ್ ಗೊತ್ತಿದೆಯಲ್ಲ ನಿಮ್ಗೂ. ಇ ಎಸ್ ಐ ಸೌಲಭ್ಯ ಕೊಡ್ತಾರೆ, ಪಿ ಎಫ್ ಸೌಲಭ್ಯ ಕೊಡ್ತಾರೆ. ಇ ಎಸ್ ಐ ಸೌಲಭ್ಯ ಯಾಕೆ ಕೊಡ್ತಾರೆ ಅಂತ ಗೊತ್ತಿದ್ಯಾ? ಅಥವಾ ಪಿ ಎಫ್ ಸೌಲಭ್ಯ ನೀವೆಲ್ಲ ಅನ್ಕೊಳ್ತೀರಾ, ನಾನು ತುಂಬಾ ಕಾರ್ಮಿಕರು ನೋಡಿದ್ರೆ ನಮಗೆ ಪಿ ಎಫ್ ಬೇಡ, ಪಿ ಎಫ್ ಬೇಡ, ಪಿ ಎಫ್ ಬೇಡ ಅಂತಾರೆ. ನೋಡಿ, ಪಿ ಎಫ್ ಅನ್ನೋದು ಒಂದು ಪೆನ್ಷನ್ ಅಮೌಂಟ್ ಇದ್ದಂಗೆ. ಅದೇ ನೀವು ಇಷ್ಟು ವರ್ಷ ಸರ್ವಿಸ್ ಮಾಡಿದ್ಮೇಲೆ ನಿಮಗೆ ಸಿಗೋ ಒಂದು ಹಿಡಿ ಗಂಟು ಇರುತ್ತಲ್ಲ, ಅದು P F. P F compulsory ಮಾಡಿದ್ದಾರೆ. ಯಾಕಂದ್ರೆ ನಿಮ್ಮ ಸ್ಯಾಲರಿಯಿಂದ ಹನ್ನೆರಡು ಪರ್ಸೆಂಟ್ ಕಟ್ ಆಗತ್ತೆ. ಅದೇ ರೀತಿ ಮಾಲೀಕರು ಕೂಡ ಹದಿನಾಲ್ಕು ಪರ್ಸೆಂಟ್, ಅಲ್ಲಿಗೆ ಇಪ್ಪತ್ತಾರು ಪರ್ಸೆಂಟ್ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ನಿಮ್ಮ ಸೇವಾ ಅವಧಿ ಮುಗಿದ ಮೇಲೆ ಅಷ್ಟಕ್ಕೂ ಕೂಡ ಬಡ್ಡಿ ಹಾಕ್ಬಿಟ್ಟು ಅದನ್ನ ಒಂದು ಇಡೀ ಗಂಟಾಗಿ ನಿಮಗೆ ಸಿಗತ್ತೆ. So P F E S I ಗೊತ್ತಲ್ಲ, ವಿಮಾ ಸೌಲಭ್ಯ ಗೊತ್ತಲ್ಲ. ಈಗ ನಾವು ಹೇಗೆ ಸರ್ಕಾರಿ ನೌಕರರು ನಮಗೂ ಕೂಡ ಸ- ಸೌಲಭ್ಯ ಇದೆ. ಗೌರ್ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಎಲ್ಲೇ ಟ್ರೀಟ್ಮೆಂಟ್ ತಗೊಂಡ್ರು, ಏನೇ ಆಕ್ಸಿಡೆಂಟ್ ಆದ್ರೂ ನಮಗೂ ಕೂಡ ವೈದ್ಯಕೀಯ ಸೌಲಭ್ಯ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಿಮಗೂ ಕೂಡ ಎಲ್ಲಾ ರೀತಿ, ಯಾಕಂದ್ರೆ ಎಲ್ಲರೂ ಕೂಡ ಹೆ- ಅತಿ ಹೆಚ್ಚು ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿಗೆಲ್ಲ ಹೋಗಕ್ಕಾಗಲ್ಲ ಅನ್ನೋ ನಿಟ್ಟಲ್ಲಿ ಪಿ ಎಫ್ ಸೌಲಭ್ಯನೂ, ಇ ಎಸ್ ಐ ಸೌಲಭ್ಯನೂ ಕೂಡ ಕೊಟ್ಟಿದ್ದಾರೆ, ವಿಮಾ ಸೌಲಭ್ಯ. ಈ ವಿಮಾ ಸೌಲಭ್ಯ ನಿಮ್ಮಲ್ಲಿರೋ ನಿಮಗೂ, ನಿಮ್ಮ ಹೆಂಡತಿ ಮಕ್ಕಳಿಗೂ, ನಿಮ್ಮ ತಂದೆ ತಾಯಿ ಎಲ್ಲರಿಗೂ ಅಪ್ಲೈ ಆಗತ್ತೆ. ಏನೇ ಒಂದು ಸಣ್ಣದಾದ್ರೂ, ಲಕ್ಷ ಗಟ್ಟಲೆ, ಐದು ಲಕ್ಷ ಬಿಲ್ ಆಗಲಿ, ಹತ್ತು ಲಕ್ಷ ಬಿಲ್ ಆಗಲಿ, ಎಷ್ಟೇ ಆದ್ರೂ ಕೂಡ ಇ ಎಸ್ ಐ ಸೌಲಭ್ಯ ಇದ್ದಾಗ ನಿಮಗೆ ದೊಡ್ಡ ದೊಡ್ಡ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲೂ ಕೂಡ ಫ್ರೀ ಟ್ರೀಟ್ಮೆಂಟ್ ಸಿಕ್ಕೇ ಸಿಗತ್ತೆ. ಸೊ ನೀವು ನಿಮ್ಮ ಪ್ರತಿ ತಿಂಗಳ ಸ್ಯಾಲ್ರಿಯಲ್ಲಿ ನೀವು ನೋಡಬೇಕು, ಇ ಎಸ್ ಐ ಕಂತು ಕರೆಕ್ಟಾಗಿ ಕಟ್ಟ ಕಟ್ಟಾಗಿದೆಯಾ, ಪಿ ಎಫ್ ಕರೆಕ್ಟಾಗಿ ಕಟ್ಟಾಗಿದೆಯಾ, ಅದಾದ್ಮೇಲೆ ಪಿ ಎಫ್ ನಮ್ಮ ಅಕೌಂಟಿಗೆ ಜಮಾ ಆಗಿದೆಯಾ, ಎಲ್ಲ ನೋಡ್ಕೋಬೇಕು. ನೋಡ್ತೀರಾ ತಾನೇ? ಎಲ್ಲರಿಗೂ ಈ ಪಿ ಎಫ್ ಈಗ ಆನ್ಲೈನ್ ಆಗಿದೆ. ಎ- ಆಮೇಲೆ ನಿಮ್ಮ ಮೊಬೈಲ್ಗಳಿಗೆ ಮೆಸೇಜ್ ಬರುತ್ತೆ, ಪ್ರತಿ ತಿಂಗಳು ಎಷ್ಟು ಅಕೌಂಟ್ ದುಡ್ಡು ಜಮಾ ಆಗಿದೆ ಅಂತೇಳಿ. ಇದನ್ನೆಲ್ಲ ನೀವು ಇದು ಮಾಡಬೇಕು. I think madam, ಈಗ ನೇರ ಪಾವತಿ ಆಗ್ತಾ ಇದೆಯಲ್ಲ, ಕಾಂಟ್ರಾಕ್ಟ್ ಥ್ರೂ ಆಗ್ತಾ ಇಲ್ಲ ಅನ್ಸುತ್ತಲ್ಲ?
ಒಬ್ರಿಗೆ ಮಾತ್ರ ನೇರ ಪಾವತಿ ಆಗ್ತದೆ, ಎಲ್ಲರಿಗೂ.
ಎಲ್ಲರಿಗೂ ಥ್ರೂ ಕಾಂಟ್ರಾಕ್ಟರ್ ಆಗ್ತಾ ಸ್ಯಾಲ್ರಿ. ಹೌದು. ಆಮೇಲೆ ನಿಮಗೆ ಈಗ ಸುಮಾರು ಕಡೆ ನೇರ ಪಾವತಿ ಆಗ್ತಾ ಇದೆ. ಆದ್ರೆ ಇಲ್ಲಿ ನಮ್ಮ ಹೊನ್ನಾಳಿಯಲ್ಲಿ ನಿಮಗೆ ಥ್ರೂ ಕಾಂಟ್ರಾಕ್ಟ್ ಮುಖಾಂತರ ಸ್ಯಾಲ್ರಿ ಹಾಕ್ತಾ ಇದ್ದಾರೆ. ಸೊ ಮೇಡಮ್, ನಿಮ್ಮ ಹತ್ರನೂ ಒಂದು ರಿಕ್ವೆಸ್ಟ್, ಕಾರ್ಮಿಕರೇ, ನಿಮ್ಮ ಹತ್ರನೂ ಒಂದು ರಿಕ್ವೆಸ್ಟ್, ನಿಮಗೆ ಇ ಎಸ್ ಐ ಮತ್ತೆ ಪಿ ಎಫ್
Madam I think I misguided. ಮೂರ್ ತರ ಇದೆ. ಒಂದು ಪರ್ಮನೆಂಟ್
ಇದೆ. ಆಮೇಲೆ ರಾಷ್ಟ್ರೀಯ ಹಬ್ಬ ಹರಿದಿನಗಳ ರ- ಸೌಲಭ್ಯನೂ ಕೂಡ ವರ್ಷಕ್ಕೆ ಹತ್ತು ದಿವಸ ಕೊಟ್ಟೆ ಕೊಡ್ತಾರೆ. ಆಮೇಲೆ ಕೆಲಸದ ಅವಧಿನೂ ಎಲ್ಲವನ್ನೂ ಕೂಡ ನಾನು ಹೇಳಿದ್ದೀನಿ. ನಿಮ್ಗೆ ಇಷ್ಟೆಲ್ಲ ಸಮಸ್ಯೆ, ಏನೋ ಒಂದು ತೊಂದರೆ ಆಯ್ತು, ಏನೋ ಇದ್ದಾಗ ನೀವೆಲ್ಲ ನಮ್ಮ ಆಫೀಸ್ ನೋಡಿಲ್ಲ ಅನ್ಸತ್ತೆ. ನನ್ಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಅವೇರ್ನೆಸ್ ಸ್ವಲ್ಪ ಕಡಿಮೆ ಇದೆ ಅಂತೆ. ನಾನು ಇದ್ರ ಹಿಂದೆ ಭದ್ರಾವತಿ ವರ್ಕ್ ಮಾಡ್ತಿದ್ದೆ. ದಿನಕ್ಕೊಂದು ಹತ್ತು ಜನ ಬರೋರು, ಎಲ್ಲವೂ ಆ, ಮಾಹಿತಿ ಕೇಳಕ್ ಹತ್ತು ಜನ ಬರೋರು. ನೋಡಿ, ನಮ್ಮ ಆಫೀಸು ಶಿವಮೊಗ್ಗ ರೋಡಲ್ಲಿ, ಟಿ ಬಿ ಸರ್ಕಲ್ ಇಂದ ಆ, ಶಿವಮೊಗ್ಗ ರೋಡಲ್ಲಿ ಇದೆ. ನಿಮಗೆ ಏನೇ ತೊಂದರೆ ಬಂದ್ರು ನಮ್ಮ ಆಫೀಸಿಗೆ ಬನ್ನಿ, ನಾವ್ ಇರ್ತೀವಿ, ನಮ್ಮ ಸ್ಟಾಫ್ ಇರ್ತೀವಿ. ನಾನು ಹೊರಗಡೆ ಹೋದಾಗ ನಮ್ಮ ಸ್ಟಾಫ್ ಇರ್ತಾರೆ. ನಿಮಗೆ ಏನೇ ಸಮಸ್ಯೆ ಆಗ್ಲಿ, ಸ್ಯಾಲ್ರಿ ಆಗಿಲ್ಲ, ನಮ್ಮ ಹತ್ರ ಬನ್ನಿ. ನಿಮಗೆ ವ- ವರ್- ಆ, ರಜಾ ಕೊಟ್ಟಿಲ್ಲ, ನಮ್ಮ ಹತ್ರ ಬನ್ನಿ. ಏನೇ E S I P F ಕಟ್ಟಿಲ್ಲ, ಬನ್ನಿ ನಮ್ಮ ಹತ್ರ. ನಾವು ನಿಮ್ದು ಏನೇ ಸಮಸ್ಯೆ ಇದ್ರು ಕೂಡ ನಾವು ಬಗೆಹರಿಸ್ತೀವಿ. ಇನ್ನು ಮಾತಾಡಕ್ಕೆ ಟೈಮ್, ಸಮಯಾವಕಾಶದ ಕೊರತೆ ಇದೆ. ಯಾಕಂದ್ರೆ ಅಸಂಘಟಿತ ಕಾರ್ಮಿಕರ ಬಗ್ಗೆ ಮಾತಾಡ್ಬೇಕಾಗಿತ್ತು. ಸರ್ ಹೇಳ್ದಂಗೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬಗ್ಗೆ ಲೇಟ್ ಆಗಿದೆ ಅಂದ್ರು. ನೀವು ಯಾರಾದ್ರೂ ಆಫೀಸಿಗೆ ಬಂದ್ರೆ ನಾನು ಅದ್ರ ಬಗ್ಗೆ ಕೂಡ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಇಷ್ಟು ಹೇಳಿ, ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದು ನಿಮ್ಗೆಲ್ರಿಗೂ ನಾನು ಧನ್ಯವಾದ.
ಅಂಡ್ ಅವ್ರ ರೈಟ್ಸ್ ಏನಿದೆ, ಅವ್ರ ಅವ್ರಿಗೆ ಸಮಸ್ಯೆ ಆದಾಗ ಏನ್ ಮಾಡಬೇಕು ಅನ್ನೋದಕ್ಕೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅದೊಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ. Thank you to the labour department as well as the legal team company. So ಇವ್ರು ಹೇಳ್ತಾ ಇದ್ರು number of rights that you have. So ಒಂದು ಬಂದು with respect to your salaries and all those things. ಏನೇ ಇದ್ರೂ ಐದನೇ ತಾರೀಕು ಒಳಗೆ ಹಾಕಬೇಕು ಅಂತ ಇರೋದು. ಮುಂಚೆ ಏನಾಗ್ತಿತ್ತು, ಕಾಂಟ್ರಾಕ್ಟರ್ಸ್ ಸಿಸ್ಟಮ್ ಮುಂಚೆ ಇತ್ತು. ಬಟ್ ಏನಾಗ್ತಿತ್ತು ಅಂದ್ರೆ ಆ ಕಾಂಟ್ರಾಕ್ಟರ್ ಹೇಳ್ದಂಗೆನೆ ಇವರು ಲೇಟ್ ಆಗಿ ಕಾಂಟ್ರಾಕ್ಟ್ ಸಿಸ್ಟಮ್ ತರ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ, ನಮಗ್ ಕೊಡಕ್ ಆಗ್ಲಿಲ್ಲ ಅಂದ್ರು that government, if it is not able to pay for that month, contractor ಅವನ ದುಡ್ಡಿಂದ ಆದ್ರೂ ಹಾಕಿ, ಬಟ್ ಎಂಪ್ಲಾಯಿಗೆ ಕರೆಕ್ಟ್ ಆಗಿ ದುಡ್ಡು ಸಿಗ್ಬೇಕು ಅಂತ. But B B M P ಮತ್ತೆ ಬೇರೆ ಕಡೆ ಎಲ್ಲದನ್ನು ಏನಾಯ್ತು ಅಂದ್ರೆ ಶೋಷಣೆ ಆಗಿ ಶುರು ಆಯ್ತು. ತಿಂಗಳಾನ್ಗಟ್ಲೆ ಕೊಡಕ್ಕೆ ಶುರು ಮಾಡಿಲ್ಲ. So the government can bold step that ಇನ್ಮೇಲಿಂದ ಪೌರ ಕಾರ್ಮಿಕರ ವಿಷಯದಲ್ಲಿ, because ದಿನ ಬೆಳಗ್ಗೆಯಿಂದ ಏಳು ಐದು ಗಂಟೆಯಿಂದ ಕೆಲಸ ಮಾಡ್ತಾರೆ, ಅವರ ಇಶ್ಯೂನಲ್ಲಿ ಏನು ಕಾಂಪ್ರಮೈಸ್ ಮಾಡಕ್ ಬೇಡ. We will do only direct directly we will pay through our escrow account. So fifteen finance commission ಅಲ್ಲಿ ಹಾಗೂ ಸ್ಟೇಟ್ ಫೈನಾನ್ಸ್ ಕಮಿಷನ್ ಅಲ್ಲಿ ಇವ್ರದ್ದು ಸ್ಯಾಲರಿ ಎಸ್ಕ್ರೋ ಅಕೌಂಟ್ ಅಲ್ಲಿ ಬರುತ್ತೆ. If not correct ಅಮ್ಮ ಅಕೌಂಟ್ಸ್ ಅವರೇ? ಸೊ ಅದ್ರಲ್ಲಿ ಬರುತ್ತೆ. ಅದರಿಂದ ಡೈರೆಕ್ಟ್ ಪೇಮೆಂಟ್ ಅವ್ರಿಗೆ ಮತ್ತೆ ಪರ್ಮನೆಂಟ್ ಆಗಿರೋರಿಗೆ ಸ್ಯಾಲ್ರಿ ಆಗುತ್ತೆ. ಸೊ ನಿಮ್ಗೆ ತಿಂಗಳ ತಿಂಗಳ ಐದನೇ ತಾರೀಕು ಒಳಗೆ ಸ್ಯಾಲ್ರಿ ಬರಲೇಬೇಕು. ಬರ್ಲಿಲ್ಲ ಅಂತ ಅಂದ್ರೆ ನೀವು immediately have to raise a complaint. ಯಾರಿಗೆ ರೈಸ್ ಮಾಡ್ತೀರಾ ನೀವು? ಓಕೆ, ಒಂದು ಅಡ್ಮಿನಿಸ್ಟ್ರೇಟರ್ ಆಗಿ ನಾನು ಇರ್ತೀನಿ, ನನಗೆ ರೈಸ್ ಮಾಡಿ. ಇಲ್ಲ ಅಂತ ಅಂದ್ರೆ ಇಮಿಡಿಯೇಟ್ಲಿ ನೀವು D M I, Directorate of Municipal ಅಡ್ಮಿನಿಸ್ಟ್ರೇಷನ್ಗೆ complaint ಮಾಡಬೇಕು. Because ನೀವು ದುಡ್ದಿರೋದಕ್ಕೆ ನಿಮ್ ರೈಟ್ ಅದು. ಆ ನಿಮ್ ಕರೆಕ್ಟ್ ಟೈಮ್ ನಿಮ್ಗೆ ಬರ್ಬೇಕು ಅದು, ಆಯ್ತಾ? ಇಲ್ಲಿ ಏನೋ ಒಂದು ಟೆಕ್ನಿಕಲ್ ಇಶ್ಯೂ ಆಗಿ ಇಲ್ಲ ಏನೇ ಒಂದು ಆದ್ರೂ one or two days okay, understand ಅದು. ಬಟ್ ಐದನೇ ತಾರೀಕು ಒಳಗೆ they have to do it. So at least by twenty eighth or twenty ninth you must start processing, so that ಮೂವತ್ತನೇ ತಾರೀಕು ಒಳಗೆ ಪ್ರೊಸೆಸ್ ಆಗಿ ಒಂದನೇ ತಾರೀಕು ಇವರು ಸ್ಯಾಲ್ರಿ ಇವರು ಬ್ಯಾಂಕ್ ಅಕೌಂಟಿಗೆ ಬಿಡಬೇಕು. ಅಂಡ್ then ಯಾವುದೇ ಕಾರಣಕ್ಕೂ ಕೂಡ ಇನ್ ಟರ್ಮ್ಸ್ ಆಫ್ ಕ್ಯಾಶ್ ನೀವು ನಿಮ್ ರೆಮ್ಯುನರೇಷನ್ ನ ಅಕ್ಸೆಪ್ಟ್ ಮಾಡಂಗಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲೇ ಬಂದ್ಬಿಡ್ಬೇಕು. ಯಾಕೆ ಬ್ಯಾಂಕ್ ಅಕೌಂಟ್ ಅಲ್ಲೇ ಬಂದ್ಬಿಡ್ಬೇಕಂತ ಅಂದ್ರೆ, total, for example, Minimum Wages Act ಬಗ್ಗೆ ಮಾತಾಡೋದು. ಮಿನಿಮಮ್ ವೇಜಸ್ ಆಕ್ಟ್ ಈಗ ಎಷ್ಟಿದೆ madam? Seventeen thousand seventeen thousand something ಇದೆ. ಅದರಲ್ಲಿ E S I, P F ಎಲ್ಲ ಕಟ್ಟಾಗಿ ಉಳಿದಿರೋಂತ ಒಂದು ಫಿಫ್ಟೀನ್ ತೌಸಂಡ್ ಸಿಕ್ಸ್ಟೀನ್ ತೌಸಂಡ್ ನಿಮ್ಮ ಅಕೌಂಟ್ ಬರುತ್ತೆ. ಒಂದ್ ಮುನ್ನೂರು ರೂಪಾಯಿ E S I, P F ಆ ತರದೆಲ್ಲ. ಸೊ ಅದು ಕಟ್ ಆಗ್ಬೇಕಂತ ಅಂದ್ರೆ ನಿಮ್ ಬ್ಯಾಂಕ್ ಅಕೌಂಟ್ ಥ್ರೂನೇ ಬರಬೇಕು. ಇದ್ಯಾಕೆ ಮಾಡಿದ್ದಾರೆ ಹಂಗಂತ ಅಂದ್ರೆ, ಗೌರ್ಮೆಂಟ್ ಕೂಡ ನೀವು ಆರ್ಗನೈಸ್ ಸೆಕ್ಟರ್ ಅಲ್ಲಿ ಇದ್ದೀರಾ, ನಿಮ್ಗೆ ಒಂದು ಬ್ಯಾಂಕ್ ಅಕೌಂಟ್ ಇದೆ. ಸುಮ್ನೆ ಕ್ಯಾಶ್ ಅಲ್ಲಿ ಕೊಡ್ಬೇಕಾದ್ರೆ ಒಂದ್ ತಿಂಗಳು ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಂತ ಆಗ್ಬಾರ್ದು ಅನ್ನೋದಕ್ಕೆ ಒಂದಿದ್ದಾರೆ. ಅದನ್ನ ಬಿಟ್ಟು E S I, P F ಇಂದೆಲ್ಲ ಕಾರ್ಡ್ಗಳನ್ನ ನೀವು ಮಾಡ್ಕೊಡ್ಬೇಕು. ಅಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ is, ನಿಮ್ಮೆಲ್ಲರಿಗೂ ಹೆಲ್ಪ್ ಆಗ್ಲಿ ಅನ್ನಂತ ಒಂದು ಸಫಾಯಿ ಆ, ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿದ್ದಾರೆ. ಅದರಿಂದನೂ ಕೂಡ ನೀವೆಲ್ಲ ನೋಡಿ, ಹೇಳ್ತಿದ್ದಂಗೆ ಬಂದ್ರು ಓಬ್ಲೇಶ್ ಅವರು. ಆ ಸಫಾಯಿ ಆ, ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಒಂದಿದೆ. ಅದರಲ್ಲಿ ಕಂಪಲ್ಸರಿ ನೀವೆಲ್ಲರೂ ಸಫಾಯಿ ಕರ್ಮಚಾರಿ ಕಾರ್ಡ್ನ ಹೊಂದಿರಬೇಕು. ಇದಿನ ಬೆನಿಫಿಟ್ಸ್ ಏನಪ್ಪಾ ಅಂತ ಹೇಳ್ತೀನಿ. ಒಂದು, ನಿಮ್ ಮಕ್ಕಳಿಗೆ ಅರಿವು ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಬೇಕಾದ್ರೆ ಫ್ರೀ ಆಗಿ ಎಜುಕೇಶನ್ ಲೋನ್ಗಳು ಸಿಗುತ್ತೆ. ಇಲ್ಲ ನೀವು ಇಲ್ಲ ನಿಮ್ ಫ್ಯಾಮಿಲಿ ಅವರೇನೆ ಆಯ್ತು, ನಾನು ಸ್ವಂತವಾಗಿ ಏನಾದ್ರು ಬಿಸ್ನೆಸ್ ಶುರು ಮಾಡ್ತೀನಿ ಅಂತ ಅಂತ ಅಂದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ಸ್ ಅಲ್ಲಿ ಕೂಡ ನಿಮ್ಗೆ ಸಿಗತ್ತೆ. ಮನೆ ಕನ್ಸ್ಟ್ರಕ್ಷನ್ಗೆ ಬೇರೆ ಬೇರೆ ಮತ್ತೆ ಬೇರೆ ಬೇರೆ ಆದಂತ ಬೆನಿಫಿಟ್ ಸಿಗತ್ತೆ. ಸೊ ಸಫಾಯಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲೂ ಕೂಡ ನೀವು ರಿಜಿಸ್ಟರ್ ಮಾಡ್ಕೋಬೇಕು. This is very important, ಯಾಕಂದ್ರೆ ಮೋಸ್ಟ್ ಆಫ್ ದೆಮ್ ಪೌರ ಕಾರ್ಮಿಕರು ಇರೋದ್ರಿಂದ. Next, coming to construction workers, ಯಾರಾದ್ರೂ ಇದ್ದೀರಾ? ಯಾರು ಇಲ್ವಾ? Okay, construction workers at least ಸುದ್ದಿ ಮಾಧ್ಯಮದಿಂದ ಆದ್ರೂ ಇದು ಮಾಡ್ಬೋದು. ಸೊ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಅವ್ರಿಗೆ ಅವ್ರಿಗೆ ಅವ್ರ ಮಕ್ಳಿಗೆ ಎಜುಕೇಶನ್ಗೆ, ಅವ್ರ ಹೌಸಿಂಗಿಗೆ, ಅವ್ರ ಬೆನಿಫಿಟ್ಗೆ ತುಂಬಾನೇ ಸ್ಕೀಮ್ಸ್ಗಳಿದೆ. ಅದನ್ನೆಲ್ಲ ನಾನು ಅವ್ರದ್ದು ಲೇಬರ್ ಕಾರ್ಡ್ನ ಏನ್ ಕನ್ಸ್ಟ್ರಕ್ಷನ್ ವರ್ಕರ್ ಲೇಬರ್ ಕಾರ್ಡ್ನ ಅವ್ರು ಮಾಡ್ಕೊಂಡ್ರೆ, ಮುಂಚೆ ಬಸ್ಸಲ್ಲೂ ಕೂಡ ಫ್ರೀ ಇರ್ತಿತ್ತು. ಈಗ ಶಕ್ತಿ ಯೋಜನೆಯಲ್ಲಿ ಹೇಗೆ ಹೆಣ್ಮಕ್ಳಿಗೆ ಕಂಪ್ಲೀಟ್ ಆಗಿ ಫ್ರೀ ಇದೆಯೋ ಅದೇ ರೀತಿ ಲೇಬರ್ ಕಾರ್ಡ್ ಇರೋರ್ಗೆ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತಂದು ಕೂಡ ಒಂದು ಸ್ಕೀಮ್ ನ ತಂದಿದ್ರು. So this is also very important from construction worker. Okay, service ಎಲ್ಲ ಮುಗೀತು, ಈಗ ರಿಟೈರ್ಮೆಂಟ್ ಆಗೋ ಟೈಮ್ ಇಲ್ಲಲ್ಲ. ಬಟ್ ನಾನು ಪ್ರೀವಿಯಸ್ಲಿ ಮಂಗಳೂರಲ್ಲಿ ಕೆಲಸ ಮಾಡಿದ್ ನೋಡ್ ಜಾಗದಲ್ಲಿ ನೋಡಿದ್ದೇನಪ್ಪ ಅಂದ್ರೆ, ಮಂಗಳೂರು ಸಿಟಿ ಕಾರ್ಪೊರೇಷನ್ ಎಸ್ಪೆಷಲಿ ರಿಟೈರ್ ಆಗೋಗ್ತಾರೆ. ಒಂದೆರಡು ವರ್ಷ ಆದ್ರೂ ಕೂಡ ಅವ್ರದ್ದು ರಿಟೈರ್ಮೆಂಟ್ ದುಡ್ಡು ಕರೆಕ್ಟ್ ಆಗಿ ಬರಲ್ಲ. ಎಲ್ಲೋ ಒಂದ್ ಕಡೆ ಆಡಿಟ್ ಸರ್ಕಲ್ ಅಲ್ಲೋ ಇಲ್ಲ ಅಕೌಂಟ್ಸ್ ಆಫೀಸ್ ಅಲ್ಲೋ ಎಲ್ಲೋ ಒಂದ್ ಕಡೆ ಸ್ಟಕ್ ಆಗಿರುತ್ತೆ. ಸೊ ಪ್ರೈಮರಿ ಎಂಪ್ಲಾಯರ್ ಯಾರಿದಾರಲ್ಲ, ಪುರಸಭೆ ಇಲ್ಲ ಮುನ್ಸಿಪಾಲಿಟಿ ಅವರೇ ಕೂಡ, ಇವ್ರದ್ದು ಏನಿದೆ ಅಲ್ಲಮ್ಮ ರಿಟೈರ್ಮೆಂಟ್ ಇದ್ದು ಫಿಫ್ಟಿ ನೈನ್ ಇಯರ್ಸ್ ಅಟೈನ್ ಆಗ್ತಿದ್ದಂಗೆನೆ ಅವ್ರದ್ದು ರಿಟೈರ್ಮೆಂಟ್ ಇಂದು ಪೇಪರ್ಸ್ ಎಲ್ಲಾದು ರೆಡಿ ಆಗ್ತಿರ್ಬೇಕು. ಹೆಂಗಿರ್ಬೇಕಂತ ಅಂದ್ರೆ, ಅವತ್ತು ದಿನ ಏನ್ ನೀವು ಫೇರ್ವೆಲ್ ಮಾಡಿ ಅವ್ರಿಗೆ ಏನ್ ಸನ್ಮಾನ ಮಾಡಿ ಕಳಿಸ್ಕೊಡ್ತಿರಲ್ಲ, ಆವತ್ತಿನ ದಿನಾನೇ ಅವ್ರದ್ದು ಏನ್ ರಿಟೈರ್ಮೆಂಟ್ ಬೆನಿಫಿಟ್ಸ್ ಇದೆ ಅವ್ರಿಗೆ ಸಿಗಂಗ್ ಮಾಡ್ಬೇಕು. This should be done from your end. So ಹಿಂಗ್ ಮಾಡಿದಾಗ ಅಟ್ಲೀಸ್ಟ್ ಅವ್ರಿಗೆ ದುಡ್ದಿರೋದಕ್ಕೂ ಒಂದ್ ಇದಿರತ್ತೆ ಮತ್ತೆ ಇದಿರತ್ತೆ. ಅದಾದ್ಮೇಲೆ ದಿನ ಬೆಳಗಾದ್ರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಕಸ ಕಡ್ಡಿನಲ್ಲಿ ಇದ್ ಮಾಡ್ತಿರ್ಬೇಕಾದ್ರೆ ಇವ್ರಿಗೆ ಹೆಲ್ತ್ ಚೆಕಪ್ ಕೂಡ ಎವ್ರಿ ತ್ರೀ ಮಂತ್ಸ್ ಒಂದ್ಸತಿ ಮಾಡಿಸ್ತಿರ್ಬೇಕು. ಆಗ್ತಿದ್ಯಾ ಇಲ್ಲಿ? ಮಾಡ್ತಿದಾರಾ? ಆಯ್ತು. ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರೋರು ಯಾರಿದ್ದೀರಾ, ಕಂಪಲ್ಸರಿ ಹೋಗಿ ಇಲ್ಲಿ ತಾಲೂಕ್ ಆಫೀಸ್ ಅಲ್ಲಿ ಇವ್ರಿಗೆ ರೆಗ್ಯುಲರ್ ಆಗಿ every three months once full body checkup ಇವ್ರಿಗೆ ಮತ್ತೆ ಇವ್ರ ಫ್ಯಾಮಿಲಿ ಅವ್ರಿಗೆ ಮಾಡ್ಬೇಕು ಗೌರ್ಮೆಂಟ್ ಆಫೀಸ್ ಅಲ್ಲಿ. ಮತ್ತೆ ಯಾವ್ದಾದ್ರು ನಿಮ್ಗೆ ಲೈಫ್ ನ ತೆಗೆಯುವಂತ ಕಾಯಿಲೆಗಳು ಅಂದ್ರೆ ಕ್ಯಾನ್ಸರ್ ಇಲ್ಲ ಮುಖಾಂತರ ಏನ್ ಆ ತರದ್ ಏನಾದ್ರು ಬಂದ್ರೆ ಇಮಿಡಿಯೇಟ್ಲಿ ನಿಮ್ ಹೆಲ್ತ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದು ಆ ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಅಂತ ಟಿ ಎಚ್ ಮತ್ತೆ ನಮ್ ಗಮನಕ್ಕೆ ತಂದ್ರೆ ಅಟ್ಲೀಸ್ಟ್ ನಿಮ್ಗೆ ಟ್ರೀಟ್ಮೆಂಟ್ ಕೊಟ್ಟು ನಿಮ್ ಜೀವ ಉಳಿಸ್ಲಿಕ್ಕೆ you try your best. ಅದಾದ್ಮೇಲೂ ಕೂಡ ಏನಾದ್ರು ಸರ್ವಿಸ್ ಅಲ್ಲಿ ಇರ್ಬೇಕಾದ್ರೇನೆ ಯಾರಾದ್ರೂ ತೀರೋದ್ರೆ, ಪರ್ಮನೆಂಟ್ ಆಗಿದ್ರೆ ಅವ್ರ ಮಕ್ಳಿಗೆ ವಿತ್ ಇನ್ ಒನ್ ಇಯರ್ ನಾವು ಸಿ ಜಿ ಗ್ರೌಂಡ್ ಅಲ್ಲಿ ಎಂಪ್ಲಾಯ್ಮೆಂಟ್ ನ ಕೊಡ್ಬೇಕು. ಸೊ ಇವನ್ because ಅವ್ರ ಪಾಪ ಜೀವನ ಪೂರ್ತಿ ದುಡ್ದಿರ್ತಾರೆ ನಮ್ಗೆ, ನಮ್ಮ ಮುನ್ಸಿಪಾಲಿಟಿ, ನಮ್ಮ ಸಿಟಿನ ಕ್ಲೀನ್ ಮಾಡೋದಕ್ಕೆ. ಅಟ್ಲೀಸ್ಟ್ ಅವ್ರು ನೆರವಾಗ್ಲಿಲ್ಲ ಅಂದ್ರೆ ಅವ್ರ ಫ್ಯಾಮಿಲಿಗೆ ಅಟ್ಲೀಸ್ಟ್ ಅವ್ರ ಮಕ್ಳಿಗಾದ್ರೂ ಕೆಲಸ ಸಿಗಂಗ್ ಮಾಡ್ಬೇಕು. So all this things that has to be done by the ಪುರಸಭೆ ಟೀಮ್. ಸೊ ಇವೆಲ್ಲ ನಾನು ಮಾಡಿ, if you feel administration ಅವರು ನಾವು ಎಲ್ಲಾರು ಫೇಲ್ ಆಗಿದೀವಿ ಅಂದ್ರು ಅಂತ ಅನ್ಸಿದ್ರು, at the any point of time our Indian judiciary will be at your at your service. ನೀವು ಹೋಗಿ ನಿಮ್ ಕಂಪ್ಲೇಂಟ್ಸ್ ಏನಿದೆ ಜಡ್ಜಸ್ಗಳ ಮುಂದೆ ನಿಮ್ ಗ್ರೀವಿಯನ್ಸಸ್ ನ ಇಲ್ಲ ನಿಮ್ ಸಮಸ್ಯೆನ ಹಂಚ್ಕೊಳ್ಳಿ. ಅವರು ಕೂಡ ಡೈರೆಕ್ಷನ್ಸ್ ಕೊಡ್ತಾರೆ. ಯಾರು ತಪ್ಪಿಸ್ತಾ ಇರ್ತಾರೆ ಅವ್ರಿಗೆ ವಿತ್ ರೆಮಿಡಿ ಅಂಡ್ ವಿತ್ ನಿಮ್ಗೆ ಕಾಂಪನ್ಸೇಷನ್ ಕೊಡೋ ಇದನ್ನು ಕೂಡ ಅವ್ರದಲ್ಲೂ ಕೂಡ ಆಲ್ the labour loss ಆಗಿರ್ಬೋದು, ಪೌರ ಕಾರ್ಮಿಕರ ಇದ್ದ ಕಾಯ್ದೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಸಿಗಂಗಿದಾಗತ್ತೆ. ಅದನ್ನ ಬಿಟ್ಟು ಇನ್ನು ಏನಪ್ಪಾ ಅಂತ ಅಂದ್ರೆ twenty four point one program ಅಲ್ಲೂ ಕೂಡ ಯಾರ್ಯಾರು ಪೌರ ಕಾರ್ಮಿಕರು ಎಸ್ ಸಿ ಎಸ್ ಟಿ ಸಮುದಾಯದಲ್ಲಿದ್ದಾರೋ ಅದರಲ್ಲೂ ಕೂಡ ಬೆನಿಫಿಟ್ಸ್ ನ ತಗೋಬಹುದು. ಆಮೇಲೆ ಪಿ ಕೆ ಜಿ ಬಿ ಅಂತ ಇದೆ, ಪೌರ ಕಾರ್ಮಿಕ ಗೃಹ ಭಾಗ್ಯ ಸ್ಕೀಮ್ ಅಂತ, ಅದರಲ್ಲೂ ಕೂಡ ಸೈಟ್ಸ್ ನ ಐಡೆಂಟಿಫೈ ಮಾಡಿ ಪ್ರತಿಯೊಬ್ಬ ಪೌರ ಕಾರ್ಮಿಕರಿಗೆ ಆರೂವರೆ ಲಕ್ಷ ರೂಪಾಯಿವರೆಗೂ ಕೂಡ government Directorate of Municipal Administration ಅವ್ರು ಕೊಡ್ತಾರೆ. ಇನ್ನು ಒಂದ್ ಲಕ್ಷ ಏನೋ ಪೌರ ಕಾರ್ಮಿಕರು ಅವ್ರ ದುಡ್ಡಿಂದ ಹಾಕ್ಬೇಕು. ಸೊ ಈ ತರ ತುಂಬಾನೇ ಸ್ಕೀಮ್ಸ್ ಇದೆ, ಎಲ್ಲದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಅಂಡ್ ಇಲ್ಲಿ ಕಮ್ಯುನಿಟಿ ಆರ್ಗನೈಸರ್ ಯಾರಿದಾರಮ್ಮ
ಭಾಗ್ಯಮ್ಮ
ಕೊಡ್ಬೇಕು. ಅಂಡ್ ಮ್ಯಾಕ್ಸಿಮಮ್ ಸ್ಕೀಮ್ಸ್ ಏನೇನಿದೆ ಪೌರ ಕಾರ್ಮಿಕರಿಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಗೌರ್ಮೆಂಟ್ ಇಂದ ಅವ್ರ ಸ್ಯಾಲರಿನ ಬಿಟ್ಟು ಬೇರೆ ಈ ತರದಲ್ಲೇ ಸ್ಕೀಮ್ಸ್ ಅಲ್ಲಿ ಏನಿದೆ ಅಂತ ಅವೇರ್ನೆಸ್ ನ ಮಾಡಿಸಿ ಅವ್ರಿಗೆ ತಲುಪಂಗ್ ಮಾಡ್ಬೇಕು ನಾವು. ಸೊ ಎಲ್ಲಾರು ಚೆನ್ನಾಗಿ ಕೆಲಸ ಮಾಡಿ, ಚೆನ್ನಾಗಿರಿ.
ಇ ಎಸ್ ಐ ಕಾರ್ಡ್ ಬಗ್ಗೆ ಹೇಳಿದರು. ಅದು ಎಂಟು ಜನ ಇದ್ದಾರೆ ಸರ್ ನಮ್ಮಲ್ಲಿ ಕಾಂಟ್ರಾಕ್ಟ್ ಬೇಸು. ಅವರಿಗೆ ಮಾಡಿಸಿದ್ದೀವಿ, ಕಾರ್ಡ್ ಕೊಟ್ಟಿಲ್ಲ, ಕೊಡಿಸೋ ವ್ಯವಸ್ಥೆ ಮಾಡಿಸ್ತೀವಿ ಸರ್. ಇನ್ನು ಉಳಿದಿರೋ ಅಂತಹ ಪೌರಕಾರ್ಮಿಕರು ಕಾಯಂ ಇದ್ದಾರಲ್ಲ ಸರ್, ಕಾಯಂ ಇರೋ ಅಂಥ ಪೌರಕಾರ್ಮಿಕರಿಗೆ ಎಲ್ ಐ ಸಿ ಸ್ಕೀಮ್ಗಳನ್ನ ಮಾಡಿಸ್ಕೊಳ್ಳಿ. ಅದನ್ನು ನಾವು ರಿಸರ್ವ್ ಮಾಡಿದ್ದೀವಿ ಫಂಡ್ ಒಂದು ಏನು ಸೀನಿಯಾರಿಟಿ ಬೇಸ್ ಮೇಲೆ ಪ್ರತಿ ವರ್ಷ ಮಾಡ್ಕೊಳ್ತಾ ಹೋಗ್ತೀವಿ. ಅದನ್ನು ನೀವು ಲೀಸ್ಟ್ ಹೆಲ್ತ್ ಇನ್ಸ್ಪೆಕ್ಟರ್ ಕಡೆ ಇದು ಮಾಡಿ ಎಲ್ ಐ ಸಿ ಸ್ಕೀಮ್ಗಳನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಈಗ ಸರ್ ಸೇಫ್ಟಿ ಎಕ್ವಿಪ್ಮೆಂಟ್ಸು ನಾವು ಈ ವರ್ಷ ಎಲೆಕ್ಷನ್ ಬಂದಿದ್ದರಿಂದ ಸ್ವಲ್ಪ ತಡವಾಯಿತು. ಮಾರ್ಚ್ ಅಥವಾ ಏಪ್ರಿಲಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗಿತ್ತು. ಸೊ ಇನ್ನೂ ಆಗಿಲ್ಲ, ಮಾಡಿರಲಿಲ್ಲ. ಈಗ ಎಮರ್ಜೆನ್ಸಿಯಾಗಿ ಕೆಲವರಿಗೆ ಕಡಿಮೆ ಇರೋದು ಕಂಡು ಬಂದಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಗಂಬೂಟು ಮತ್ತು ಗ್ಲೌಸ್ಗಳನ್ನು ನಮ್ಮ ನಮ್ಮ ಆಡಳಿತಾಧಿಕಾರಿಗಳಾಗಿರುವಂತಹ ಅಭಿಷೇಕ್ ಸರ್ ಮತ್ತು ಪುಣ್ಯಕೋಟಿ ಸರ್ ಅವರ ಜೊತೆಗೆ ವಿತರಿಸಬೇಕು ಅಂತ ಕೇಳ್ಕೊಳ್ತೀವಿ. ಹರ್ಷ.
ಒಂದು ಇಬ್ರು ಬರ್ರಿ. ಸೈಡಿಗೆ ಸೈಡಿಗೆ ಸ್ವಲ್ಪ.
ಮೇ ಒಂದು ಮೇ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಇಂದು ಕಾರ್ಮಿಕ ಇಲಾಖೆ ಪುರಸಭೆಯಿಂದ ಹಾಗೂ ನ್ಯಾಯಾಧೀಶರ ಒಂದು ಗೈಡೆನ್ಸ್ ಅಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತಹ, ಇಲ್ಲಿ ಆಗಮಿಸಿರುವಂತಹ, ಉದ್ಘಾಟನೆ ಮಾಡಿರುವಂತಹ ಪುಣ್ಯಕೋಟಿ ಎಸ್ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯ ಹೊನ್ನಾಳಿ ಇವರಿಗೆ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಅಭಿಷೇಕ್ ಬಿ, ಉಪವಿಭಾಗಾಧಿಕಾರಿಗಳು ಹಾಗೂ ಪುರಸಭೆ ಆಡಳಿತಾಧಿಕಾರಿಗಳು ಹೊನ್ನಾಳಿ, ಇವರಿಗೂ ಸಹ ಕಾರ್ಯಕ್ರಮಕ್ಕೆ ಬಂದದಕ್ಕೆ ವಂದನೆಗಳು. ಮುಖ್ಯ ಅತಿಥಿಗಳಾಗಿರುವಂತಹ ಭರತ್ ಭೀಮಯ್ಯ ಕೆಸಿ, ಸಹಾಯಕ ಸರ್ಕಾರಿ ಅಭಿಯೋಜಕರು ಹೊನ್ನಾಳಿ, ಇವರಿಗೂ ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಕೆ ಪಿ ಜಯಪ್ಪ, ಅಧ್ಯಕ್ಷರು, ವಕೀಲರ ಸಂಘ ಹೊನ್ನಾಳಿ. ಬಿ ಎನ್ ಪುರುಷೋತ್ತಮ, ಕಾರ್ಯದರ್ಶಿಗಳು, ವಕೀಲರ ಸಂಘ ಹೊನ್ನಾಳಿ. ಶ್ರೀಮತಿ ಮಮತಾಜ್ ಬೇಗಂ, ಕಾರ್ಮಿಕ ನಿರೀಕ್ಷಕರು ಹೊನ್ನಾಳಿ, ಇವರು ಸಹ ಧನ್ಯವಾದಗಳನ್ನು ಅರ್ಪಿಸ್ತಾರೆ.
ಇಲ್ಲಿ ತಹಸೀಲ್ ತಹಸೀಲ್ದಾರ್.
ಚಂದ್ರಪ್ಪ ಸರ್, ವಕೀಲರು, ಹೊನ್ನ- ಹೊನ್ನಾಳಿ ತಾಲೂಕು, ಇವರು ಇವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪಯುಕ್ತವಾದಂತಹ ಹೊನ್ನಾಳಿ ತಾಲೂಕಿನ ತಹಶೀಲ್ದಾರರಾದಂತಹ ಪುರಂದರ ಹೆಗಡೆ ಸರ್ ಅವರಿಗೂ ಸಹ ವಂದನೆಗಳು. ಹಾಗೂ ಮಾಧ್ಯಮ ಮಿತ್ರರಿಗೂ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೂ ಹಾಗೂ ನಮ್ಮ ಕಚೇರಿಯ ಸಿಬ್ಬಂದಿಗಳಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು.